ಟ್ಯಾಂಕಿ ಫುಲ್ ಮಾಡ್ಕೊಂಡು ಡೀಸೆಲ್ ಅಲ್ಲಿಂದ ಮುಂದಕ್ಕೆ ಬರಬೇಕಾದ್ರೆ ನೋಡಿ ಏನಾಯಿತು, ಆಟೋದವನು ರೋಡಲ್ಲೇ ನಿಲ್ಲಿಸ್ಬಿಟ್ಟಿದ್ದಾನೆ, ಮುಂದಕ್ಕೆ ಹೋಗಲ್ಲ. ಟೈರ್ ಬಿಚ್ಚೋ ಸ್ಟೈಲ್ ನೋಡಿ ಅಣ್ಣ, ಯಾವ ಥರ ಬಿಚ್ತಾ ಇದ್ದಾರೆ ಅಂತೇಳಿ. ಪಾರ್ಕಿಂಗಲ್ಲಿ ಗಾಡಿ ಇಟ್ಟಿದ್ದೀನಿ, ವಾಚ್ಮ್ಯಾನ್ ಡೋರ್ ಓಪನ್ ಮಾಡೇ ಬಿಟ್ಟ. ಹಾಯ್ ಸ್ನೇಹಿತರೆ, ನಮಸ್ತೆ. ನಾನು ನಿಮ್ಮ ಟ್ರಕ್ ಸಂಚಾರಿ. ನನಗೆ ಇವತ್ತೊಂದು ಲೋಡ್ ಸೆಟ್ ಆಯಿತು, ಹಂಗಾಗಿ ಲೋಡಿಗೆ ಹೊರಟೆ. ಅದಕ್ಕೆ ಮುಂಚೆ ನಾನು ಡೀಸೆಲ್ ಹಾಕಬೇಕಿತ್ತು, ಹಂಗಾಗಿ ನಮ್ಮೂರಿನ ಪಿ ಜೆ ಪೆಟ್ರೋಲ್ ಪಂಪ್ ಇರದೆ ಇಲ್ಲಿ ಡೀಸೆಲ್ ಫುಲ್ ಮಾಡಿಕೊಂಡು ಹೊರಟೇ ಬಿಟ್ಟೆ. ನೋಡಿ, ನಾನು ಹೋಗ್ತಾ ಇದ್ದೀನಿ ಅಂದರೆ ನನಗೆ ಹೋಗೋದು ಮಂಜೇಶ್ವರ ಕಡೆ ಹೋಗಬೇಕು, ಅಂದರೆ ಒಳದಾರಿಯಲ್ಲಿ ಹೋಗೋದು. ಇವನು ನನ್ನ ಫ್ರೆಂಡು, ಹಳೇ ದೋಸ್ತು ಸಿಕ್ಬಿಟ್ಟ. ಅವನ ಹತ್ರ ಮಾತಾಡಿಕೊಂಡು ಟಾಟಾ ಬಾಯ್ ಬಾಯ್ ಅಂತ ಹೇಳ್ಕೊಂಡು ಅಲ್ಲಿಂದ ಹೊರಟೆ ನೇರವಾಗಿ ವಿಟ್ಲ ಕಡೆಗೆ. ಯಾಕಂದರೆ ವಿಟ್ಲದಲ್ಲಿ ನನಗೆ ಒಂದು ಕೆಲಸ ಇತ್ತು, ಅಂದರೆ ನನ್ನ ಫ್ರಂಟ್ ಟಯರು ಸೌದೋಗಿತ್ತು. ಹಂಗಾಗಿ ಫ್ರಂಟ್ ಟಯರ್ ಹಾಕ್ಬೇಕು ಅಂತೇಳಿ ಓನರ್ ಹೇಳಿದ್ರು. ಎರಡು ಫ್ರಂಟ್ ಟಯರು ಜೊತೆಗೆ ಹಾಕ್ಬೋದು. ಹಂಗಾಗಿ ವಿಟ್ಲ ಅಪೋಲೋ ಟೈರಿಗೆ ಹೋಗ್ತೀವಿ. ಇಲ್ಲಿ ನೋಡಿ ಆಟೋದವನು ಹೆಂಗಿಟ್ಟವನು ಗಾಡಿ, ಹೇಳಿದ್ರು ಅರ್ಥ ಆಗಲ್ಲ, ಏನು ಮಾಡೋದು ಹೇಳಿ. ದೊಡ್ಡ ಗಾಡಿ ಬರುವಾಗ ಇಷ್ಟು ಚಿಕ್ಕ ದಾರಿಯಲ್ಲಿ ಆ ಕಡೆ ಈ ಕಡೆ ಆಟೋ ಇಟ್ಟರೆ ಏನು ಮಾಡೋಕ್ಕಾಗಲ್ಲ ಅಂತಿಂತು ನಾನು ಹೊರಟೆ. ಇದು ವಿಟ್ಲ ಪೇಟೆ, ಇದು ವಿಟ್ಲ ಪೇಟೆ ಹತ್ರ ಮುಟ್ಟಿದೆ. ಯಾಕಂದರೆ ವಿಟ್ಲ ಪೇಟೆ ಅಂದರೆ ಇಲ್ಲಿ ಒಂದು ರೋಡ್ ಬರುತ್ತೆ, ನಾಲ್ಕು ರೋಡ್ ಒಂದೇ ಸಲ ಒಂದೇ ಕಡೆ ಜಾಯಿಂಟ್ ಆಗೋದು. ಯಾಕಂದರೆ ಇಲ್ಲಿ ನೋಡಿ, ಇಲ್ಲಿ ಒಂದು ಪುತ್ತೂರಿಂದ, ಒಂದು ಸಾಲತ್ತೂರಿಂದ, ಒಂದು ಕಾಸರಗೋಡಿಂದ, ಒಂದು ಕಲ್ಲಡ್ಕದಿಂದ ಬಂದು ನಾಲ್ಕು ರೋಡು ಮಧ್ಯ ಇದು ಇದು ಮಧ್ಯ ಪಾಯಿಂಟು. ಯಾವುದೋ ಗಾಡಿಯಲ್ಲಿ ಹಾಕಿದೆಯಾ ಅಂತ ಗೊತ್ತಿಲ್ಲ, ಗಾಡಿಯನ್ನು ಹೋದ. ಅಲ್ಲಿಂದ ನೇರವಾಗಿ ಹೋದೆ ನಾನು ಕಲ್ಲಡ್ಕ ರೋಡಲ್ಲಿ. ಯಾಕಂದರೆ ನನಗೆ ಒಂಚೂರು ಕೆಲಸ ಉಂಟು ಅಂತ ಹೇಳಿದ್ರೆ ಟೈರ್ ಹಾಕೋಕ್ಕೆ. ಹಂಗೆ ನೇರವಾಗಿ ಹೋಗಿರೋದೇ ಅಪೋಲೋ ಟೈರ್, ವಿಟ್ಲದಲ್ಲಿರುವಂಥ ಅಪೋಲೋ ಟೈರ್ಗೆ. ನೋಡಿ, ಇದುವೇ ಅಪೋಲೋ ಟೈರ್. ಅಲ್ಲಿ ಗಾಡಿ ಒಳಗೆ ಹಾಕ್ದೆ. ಇಲ್ಲಿ ಇಲ್ಲೇ ನಾವು ಟೈರ್ ತೆಗಿಯೋದು. ಹಂಗಾಗಿ ಇಲ್ಲಿಗೆ ಓನರ್ ಬರೋಕ್ಕೆ ಹೇಳಿದ್ರು. ಅಲ್ಲೇ ಓನರ್ ಹತ್ರ ಮಾತಾಡಿ, ನಮ್ಮ ಓನರ್ ಫೋನ್ ಮಾಡಿ ಕೊಟ್ಟು ಅವ್ರು ಮಾತಾಡಿದ್ರು. ಆಮೇಲೆ ಟೈರ್ ಫಿಟ್ಟಿಂಗು ನೋಡಿ, ಇದು ಜಾಕ್ ಸಿಸ್ಟಮ್ ಇಲ್ಲಿದು, ಹೆಂಗೆ ಏರಲ್ಲಿ ಮೇಲೆ ಬಸೋದು, ಏನು ಈಸಿ ಅಲ್ಲ. ಮೊದಲೆಲ್ಲ ಈ ಥರ ಕಾರಿಗಿತ್ತು, ಇವಾಗ ಲಾರಿಗೂ ಬಂತು ಇಲ್ಲಿ ನೋಡಿ. ನನ್ನ ಟೈರ್ ನೋಡಬೇಕಾದ್ರೆ ನಿಮಗೆ ಅದರಲ್ಲಿ ಗ್ರಿಪ್ ಇದೆ ಎಲ್ಲ ಇದೆ ಅಂತ ನೀವು ಹೇಳ್ತೀರಾ, ಬಟ್ ಅದರಲ್ಲಿ ಗ್ರಿಪ್ ಇಲ್ಲ. ಯಾಕಂದರೆ ಅದು ಅಲ್ಲಲ್ಲಿ ಕೆತ್ತು ಕೆತ್ತು ಹೋಗಿದೆ. ಹಂಗಾಗಿ ನೋಡಿ, ಇವರು ಟಾಟಾ ಟಾಟಾ ಅಂತ ಹೇಳ್ಕೊಂಡು ಫ್ಲಾಪ್ನ ತೆಗೆದು, ಟ್ಯೂಬೆಲ್ಲ ತೆಗೆದು, ಗಾಲಿಯೆಲ್ಲ ತೆಗೆದು ಇವರು ಟೈರ್ ಬಿಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ ಯಾವ ಥರ ಇದೆ ಅಂತೇಳಿ. ನನ್ನ ಟೈರ್ ಒಂದು ಸೈಡ್ ಫುಲ್ ಕೆತ್ತೋಗಿದೆ. ಹಂಗಾಗಿ ಎರಡು ಟೈರ್ ಜೊತೆಗೆ ಹಾಕಿ ಇವರು ಫಿಟ್ಟಿಂಗ್ ಮಾಡ್ತವ್ರೆ. ಇದು ವಿಟ್ಲದಲ್ಲಿ ಅಪೋಲೋ ಟೈರ್ ಹತ್ರ ನಾನು ಬಂದಿರೋದು. ಏ ಇಲ್ಲಿ ನೋಡಿ, ಇವರು ಎಲ್ಲರೂ ಅಡ್ಡ ಇಟ್ಟು ಟೈರ್ ಇಡ್ತಾರೆ, ಇವರು ಸ್ಟ್ರೈಟ್ ಇಟ್ಟು ಟೈರ್ ಹಿಡ್ದಿರೋದು ನೋಡಿ. ಇನ್ನೊಂದು ಟೈರ್ ಬಿಚ್ತಾರೆ, ಒಂದು ಟೈರ್ ಆಲ್ರೆಡಿ ಬಿಚ್ಚಾಗಿದೆ, ಇನ್ನೊಂದು ಟೈರ್ ಬಿಚ್ಚಕ್ಕೆ ಅಡಿಗೆ ಹೋಗ್ಬಿಟ್ಟು. ಇಲ್ಲಿ ಫುಲ್ ಟೈರ್ ಇದೆ, ಟೂ ವೀಲರಿದ್ದು, ಫೋರ್ ವೀಲರಿದ್ದು, ಸಿಕ್ಸ್ ವೀಲು, ಟೆನ್ ವೀಲು ಎಲ್ಲ ಗಾಡಿದ್ದು. ಕಟ್ಟೆ ಸಹ ಹಾಕ್ಕೊಡ್ತಾರೆ, ದೊಡ್ಡ ಗಾಡಿ ಟೈರಿಗೆ ಕಟ್ಟೆ ಸಹ ಹಾಕ್ಕೊಡ್ತಾರೆ ಅವರು. ನೋಡಿ ಹಂಗೆ ಬಿಲ್ ಬಂತು ಹದಿನಾಲ್ಕು ಸಾವಿರದ ನಾನ್ನೂರು, ಸಾರಿ ನಲ್ವತ್ತೊಂದು ಸಾವಿರದ ನಾನ್ನೂರು ನಾನ್ನೂರು ಅಲ್ಲಿ ನಾಲ್ಕು ಬಿಟ್ಬಿಟ್ಟಿದ್ದೆ. ಇದುವೇ ಅಪೋಲೋ ಟೈರ್ ನೋಡಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದೆಲ್ಲ ಇದೆ ಇಲ್ಲಿ, ಕಾರ್ತಿಕೇಯ ಅಂತ ಯಾರು ಅಂಗಡಿ. ಅಲ್ಲಿಂದ ನಾನು ಹೊರಟೆ ಲೋಡಿನ ಕಡೆಗೆ, ಅಂದರೆ ಲೋಡು ಮಂಜೇಶ್ವರ. ಅಲ್ಲಿಂದ ಸಾರ್ ಸಾಲತ್ತೂರು ರೂಟಾಗಿ ನೇರವಾಗಿ ಮಂಜೇಶ್ವರ ಕಡೆ ಬರ್ತೀನಿ. ಮಂಜೇಶ್ವರ ಅಂದರೆ ಒಳದಾರಿಯಿಂದ ಬರೋದು, ಚಿಕ್ಕ ರೋಡು ನೋಡಿ. ಇಲ್ಲೇನೋ ಒಂದು ಕಾಣ್ತಾ ಇದೆ, ಏನು ಅಂತ ಗೊತ್ತಿಲ್ಲ, ಆದರೂ ವೀಡಿಯೋ ಮಾಡಿದೆ. ಇದು ನೋಡಿ ಎಷ್ಟು ಚಿಕ್ಕ ದಾರಿ, ಕರೆಕ್ಟಾಗಿ ಎರಡು ದೊಡ್ಡ ಗಾಡಿ ಬಂದರೆ ಪಾಸ್ ಆಗಲ್ಲ ಈ ರೂಟಲ್ಲಿ. ಇಲ್ಲೆಲ್ಲ ಜಾಗ ಇದೆ, ಆದರೂ ಕೆಲವು ಜಾಗದಲ್ಲಿ ಫುಲ್ಲು ಇಕ್ಕಟ್ಟು ಅಂದರೆ ಇಕ್ಕಟ್ಟು. ಇದೊಂದು ಅಪ್ಪಲ್ಲಿ ನೋಡಿ ಫುಲ್ಲು ಪಿಕಪ್ ಹೋಗ್ತಾ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಎಷ್ಟು ಜಾಗ ಇದೆ ನೋಡಿ, ಸ್ವಲ್ಪನೇ ಸ್ವಲ್ಪ ಜಾಗ ಇರೋದು. ಅಲ್ಲ ರೈಟಿಂಗ್ ನೋಡಿ ಹೊಂಡ. ಇದು ನಾನು ಲೋಡು ಮಾಡೋಂಥ ಕೆ ಟಿ ಎಮ್ ಫ್ಯಾಕ್ಟ್ರಿ. ಇಲ್ಲಿ ಲೋಡು ಪಾರ್ಕಿಂಗಲ್ಲಿಟ್ಟು ನೇರವಾಗಿ ಹೋಗಿ ವಾಚ್ಮ್ಯಾನ್ ಹತ್ರ ಮಾತಾಡಿದೆ. ಅಷ್ಟರಲ್ಲಿ ವಾಚ್ಮ್ಯಾನ್ ಡೋರ್ ಓಪನ್ ಮಾಡಿಕೊಟ್ಟ. ಅಲ್ಲಿಂದ ನೇರವಾಗಿ ಕಾಟದ ಹತ್ರ ಬಂದೆ, ಕಾಟ ಮಾಡಿದೆ. ನನ್ನ ಖಾಲಿ ವೆಯ್ಟ್ ನೋಡಿ ಐದು ಒಂಬೈನೂರ ತೊಂಬತ್ತು, ಆರು ಟನ್ನು ಇಲ್ಲ. ಇದು ನನಗೆ ಲೋಡ್ ಕೊಟ್ಟರಲ್ಲ ಅವ್ರ ಗಾಡಿ. ನೆಕ್ಸ್ಟ್ ಎಲ್ಲ ಅಪ್ಡೇಟ್ ನಿಮ್ಗೆ ಕೊಡ್ತೀನಿ. ಟಾಟಾ ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.